ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದ ನೆನಪಿಗಾಗಿ ಬಿಡುಗಡೆಯಾದ ಟೀ ಶರ್ಟ್ ಯಾವ ರೀತಿಯಾಗಿದೆ ಅಂತ ನೋಡೋಣ ಬನ್ನಿ. ಅಲ್ಲ, ಇಲ್ಲಿ ಟೀ ಶರ್ಟ್ ಇಟ್ಕೊಂಡ್ರಲ್ದ, ಇದ್ರ ವಿಶೇಷತೆ ಅಂತದೊಳ್ಳಿ ಹೇಳಕ್ಕ ನಿಂಗ.
ಇದು ನಿಮಗೆ 27, 28, 29ಕ್ಕೆ ಹವ್ಯಕ ಸಮ್ಮೇಳನ ಇತ್ತು, ವಿಶ್ವ ಹವ್ಯಕ ಸಮ್ಮೇಳನ, ಮೂರನೇ ವಿಶ್ವ ಹವ್ಯಕ ಸಮ್ಮೇಳನ. ಅದರ ಪೂರ್ವಭಾವಿಯಾಗಿ ನಾವು ಮುಂದಿನ ಬರೋ ಶನಿವಾರ ಮತ್ತು ಭಾನುವಾರ ಬೈಕ್ ರ್ಯಾಲಿ ಮತ್ತೆ ವಾಕಥಾನ್ ಮಾಡ್ತಾ ಇದ್ಯಾ. ಆ ಪ್ರಯುಕ್ತ ಎಲ್ಲ ಹವ್ಯಕರು ಎಲ್ಲರೂ ಟಿ ಶರ್ಟ್ ಹಾಕೊಂಡು ಇದೆಲ್ಲ ಹವ್ಯಕ ಇದು ಹವ್ಯಕದ ಲೋಗೋ.
ಅದಕ್ಕಾಗಿ T-shirt. ಇದು ಲೋಗೋ ಯಾವುದು ಅದು?
ಇದು ಅಖಿಲ ಹವ್ಯಕ ಮಹಾಸಭಾದ್ದು ಲೋಗೋ ಇದು.
ಲೋಗೋ ಇದು. ಇದನ್ನ ಟೀ ಶರ್ಟ್ ಮಾಡಿದ್ರು.
ಟಿ ಶರ್ಟ್ ಮಾಡಿದ್ಯಾ. ಇದು ಕಾಲರು ಆಫೀಸಿಗೆ ಹಾಕೋದು ಎಲ್ಲ ನೆಕ್ಸ್ಟ್ ಎಲ್ಲ ಹಾಕ್ಬೇಕು. ಇನ್ನೊಂದು ಕಾಲರ್ ರಹಿತವಾದದ್ದು ಒಂದಿತ್ತು.
ಕಲರ್ ಯಾವ್ದಿದು? ಹಾಂ.
ಟೀ ಶರ್ಟ್ ಹಾಕ್ದು ಊಟ ಕ್ಯೂ
ಇದು ಕಾಲರ್ ರಹಿತವಾದ ಟಿ ಶರ್ಟ್.
ಎಲ್ಲ ಸೈಜ್ನಲ್ಲೂ ಇದ್ದು.
ಹೌದು, ಎಲ್ಲ ಸೈಜ್.
ಅಂದರೆ ಸ್ಮಾಲಿಂದ ಸ್ಮಾಲಿಂದ XL ವರೆಗೂ ಇತ್ತು.
ಹೌದು. XL ವರೆಗೂ ಇತ್ತು.
XL ವರೆಗೂ ಇತ್ತು.
ಎಲ್ಲರೂ ಇತ್ತು. ಮತ್ತೆ ನಮ್ದು ಈ ಕೌಂಟರ್ ದೊಡ್ಡ ಪ್ರಮಾಣದ ಸಮ್ಮೇಳನದಲ್ಲೂ ಇಟ್ಕೊಂಡಿರ್ತೀವಿ.
ಅಲ್ಲ, ಇದು
3 ದಿವಸ ಒಂದು ಸಪರೇಟ್ ಕೌಂಟರ್ ಇತ್ತು. ಸೊ
ಅವಾಗ ಬಂದಾಗಲೂ ತಗೊಳ್ಳಕ್ಕು, ಅದ್ರೊಳಗೆ ಬಂದರೆ ಇಲ್ಲ ಹವ್ಯಕದಲ್ಲಿ ಬಂದರೆ ತಗೊಳ್ಳಕ್ಕು.
ಹೌದು, ಅಲ್ಲೂ ತಗೊಳ್ಳಕ್ಕು. ಹಂಗಾಗಿ ಈಗ ಫಸ್ಟ್ ರಿಲೀಸ್ ಮಾಡಿದ್ದು, ಮುಂದೆ ಬೇರೆ ಬೇರೆ ಬಣ್ಣದ್ದು ಎಲ್ಲ ಟಿ ಶರ್ಟ್ಗಳು ಇನ್ನು
ಅಂದರೆ ಈ 27, 28, 29ಕ್ಕಂದ್ರೆ ಬೇಕಷ್ಟು ಕಲರ್ ಸಿಕ್ತು. ಮತ್ತೆ ಹೆಂಗಸರಿಗಾಗೂ ಏನೋ ಒಂದು ಇದು ಹೇಳ್ತಾ ಇದ್ವಲ್ಲ?
ಹೆಂಗಸರಿಗೆ ಒಂದು ಪಟ್ಟಿ ಶಾಲು.
ಪಟ್ಟಿ ಶಾಲು ಅಂದರೆ ವಿಶ್ವ ಹವ್ಯಕ ಸಮ್ಮೇಳನದ ನೆನಪಿಗಾಗಿ. ಅದೇ ಖುಷಿ ಆಯ್ತು. ಯಾಕಂದ್ರೆ ಈ ನಂಗೆಲ್ಲ ಟೀ ಶರ್ಟ್ ಹಾಕದೇ ಇದ್ದರೆ ಅದು ಒಂದು ಇರ್ತೋಳಿ. ಅದೇ ಈಗ ಎಲ್ಲ ಎಷ್ಟು ಮಂದಿ ತಗೊಂಡ್ವಲ್ಲ, ಇನ್ನು ಹಾಕದವ್ರದೆಲ್ಲ ನೋಡಾ ಇದ್ದಿಲ್ಲ, ಎಲ್ಲ ತಗತ್ತಾ ಇದ್ದ.
ಇಲ್ಲಿ ಇಂಜಿನಿಯರ್ಗಳ ಸಮಾವೇಶ ಇತ್ತು.
ಅದೇ.
ಸೊ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ ಎಲ್ಲ ಹವ್ಯಕ ತಗೋತಾ ಇದ್ದ.
ಅದೇ ಎಲ್ಲ ಯಂಗ್ಸ್ಟರ್ಸ್ ಬಂದಿದ್ದ. ಹೌದು, ಅದೇ ಅದು ಖುಷಿ ಆಗ್ತಾ ಇದ್ದು. ಅಂದರೆ ಈ ಯಂಗ್ಸ್ಟರ್ಸ್ ಮುಂದುವರೆವು, ಈ ನಮ್ಮಂಥ ಏಜ್ ಆದವ್ರಿಗಿಂತ ಯಂಗ್ಸ್ಟರ್ಸ್ ಮುಂದೆ ಬಂದರೆ ಅದು ಮುಂದಿನ ಭವಿಷ್ಯಕ್ಕೆ ಒಳ್ಳೇದಾಗ್ತು.
ಅಂದ್ರೆ ಎಲ್ಲ ಕಡೆ ಗೊತ್ತಾಗ್ತದೆ ಹವ್ಯಕರು ನಮ್ದೊಂದು.
ಅದೇ ಅದೊಂದು ಇದ್ದು. ಅದೇ ಅದು ಎರಡು ಕಲರ್ ಒಂದು ನಿಮ್ಮ ಮೂರು ಜನರು ಒಂದ್ಸಲ ಇಟ್ಕೊಳ್ಳಿ. ಅದೇ ಅಂದ್ರೆ ಯಾವ ರೀತಿ ಇದು ಕೊಲಾರ್ ಇಲ್ಲದೆ ಇದ್ದದ್ದು, ಕೊಲಾರ್ ಇದ್ದದ್ದು. ಹಾಂ, ಸೇಮ್ ಇದ್ದು. ಹಾಂ, ಸೇಮ್ ಇದ್ದಿದೆಯಾ? ಆದರೆ ಬೇರೆ ಬೇರೆ ಸೈಜ್ನಲ್ಲಿ ಸಿಕ್ತು. ಒಂದು ಫೋಟೋ ತೆಕ್ಕತ್ತೆ. ನೋಡಿ, ಇವರೆಲ್ಲ ಟೀ ಶರ್ಟ್ ನೋಡಿ, ಇವರೆಲ್ಲ ಹವ್ಯಕದಲ್ಲಿ ಕಾರ್ಯಕರ್ತರು ಎಲ್ಲ ಟೀ ಶರ್ಟನ್ನು 1, 2, 3, 4 ಎಲ್ಲ ತಗೊಂಡಿದ್ದಾರೆ ನೋಡಿ. ಎಲ್ಲರೂ ಇವರೆಲ್ಲ ತಗೊಂಡು ಖುಷಿಗೆ ಆದಮೇಲೆ ಎಲ್ಲ ನಿಂತ್ಕೊಂಡಿದ್ದು. ಇನ್ನು ಯಾವ್ಯಾವ ಕಲರ್ ಬರುತ್ತೆ ಅಂತ ಇನ್ನು ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಬಂದು ಬೇಕು ಬೇಕಾದ ಕಲರ್ ನೀವು ತಗೋಬೋದು. ಹವ್ಯಕರಷ್ಟೇ ತಗೊಳ್ಳೋದು ಅಂತಲ್ಲ. ಇದನ್ನು ಒಂದು ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಬಂದು ನೆನಪಿಗಾಗಿ ಇದೊಂದು ಟೀ ಶರ್ಟನ್ನು ತಗೊಳ್ಬೋದು.